ಏನು ಮುಟ್ಬಾರ್ದಂತೆ ಬುಜ್ಜಿ ಎಂತದೆ ಪಾಪ ಮಾಮಿ. ಹಾ, ರನ್ನ ಪೊನ್ನ ಜನ್ನ ಪೊನ್ನ ಇಲ್ಲೇ ಇದಾರ ಪೊನ್ನ ಲಕ್ಷ್ಮೀಶ ಇಲ್ಲಿ ಇದು ನೋಡಿ ಇದನ್ನ.
ಲಕ್ಷ್ಮೀಶ.
ಹಾ, ದೇವ್ರು ಇದಾರಲ್ಲ ಇಲ್ಲಿ ದೇವರು.
ಏ ರ- ರನ್ನ ಕಣ ಅದು, ಇದು ಪೊನ್ನ, ಅದು ಲಕ್ಷ್ಮೀಶ, ಪಂಪ, Raghavanka, Harihara.
Hi friends, very good morning, welcome back to my YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಅದೇ ಶ್ರೀ ಕ್ಷೇತ್ರ ಗೌಡಗೆರೆ ಚಾಮುಂಡೇಶ್ವರಿಗೆ ಹೋಗಿದ್ವಲ್ಲ, ಅಲ್ಲಿ ಒಂದು ಮ್ಯೂಸಿಯಂ ಟೈಪ್ ಇದೆ ಅಂತ ಹೇಳಿದೆ. ಆ್ಯಕ್ಚುಲಿ ಇದಕ್ಕೆ ಹೆಸರು ಏನಂತ ಗೊತ್ತಿಲ್ಲ, ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಳಗಡೆ ಹೋಗೋದೋ ಬೇಡವೋ ಹೋಗೋದೋ ಬೇಡವೋ ಅಂತ ಒಂದಷ್ಟು ಒಂದು ಏನು ಹೇಳ್ತಾರೆ ಕ್ಯೂರಿಯಾಸಿಟಿ, ಹೋಗಬೇಕು ಅಂತ ಒಂದು ಕಡೆ ಒಳಗಡೆ ಇನ್ನೇನು ಇರೋಕ್ಕೆ ಸಾಧ್ಯ ಬೇಡ ಅಂತ ಒಬ್ಬರು. ನನಗೆ ಆ್ಯಕ್ಚುಲಿ ಒಳಗಡೆಯಿಂದ ಯಾವ ಥರ ಅನ್ನಿಸ್ತಾ ಇತ್ತು ಅಂದರೆ, ಈ ದೆವ್ವ ಈ ಥರದ್ದು ಏನಾದರೂ ಒಂದು ಏನೋ ಕ್ರಿಯೇಟಿವ್ ಮಾಡಿರ್ತಾರೆ ಅಂತ ಅಂದ್ಕೊಂಡ್ವಿ. ಸರಿ ಓಕೆ ಫೈನ್, ಒಂದು ಸತಿ ಚೆಕ್ ಮಾಡೋಣ ನಡ್ರಿ ಅಂತ ನಾವು ಮೂರು ಜನ ಮಕ್ಕಳು ಕರ್ಕೊಂಡು ಬಂದ್ವಿ. ಮಕ್ಕಳಿಗೆಲ್ಲ ಫ್ರೀ ಇದೆ ಇಲ್ಲಿ. ಐದು ವರ್ಷದ ಒಳಗಿನ ಮಕ್ಕಳು ಅಲೌಟ್ ಇಲ್ಲ ಅಂತ ಹಾಕಿದ್ದಾರೆ. ಐದರಿಂದ ಹದಿನೈದು ವರ್ಷದ ಮಕ್ಕಳಿಗೆ ಫ್ರೀ ಇದೆ. ಇನ್ನು ಮಿಕ್ಕಿದವ್ರಿಗೆಲ್ಲ ಫಿಫ್ಟಿ ರುಪೀಸ್ ಚಾರ್ಜಸ್ ಮಾಡ್ತಾರೆ. ತುಂಬ ಅಂದರೆ ತುಂಬ ವೆರೈಟೀಸ್ ಏನು ಹೇಳ್ತಾರೆ ಕೆತ್ತನೆ ಮಾಡಿದ್ದಾರೆ, ಒಳ್ಳೆ ಸಂದೇಶಗಳನ್ನ ಕೊಟ್ಟಿದ್ದಾರೆ. ಬೆಳವಾಡಿ ಮಲ್ಲಮ್ಮ, ಒನಕೆ ಓಬವ್ವ ಆ್ಯಂಡ್ ಹಾಗೆಯೇ ರನ್ನ ಪೊನ್ನ <laughs> ಇದೆಲ್ಲ. ನಮ್ಮ ಮೈದನ ಹೆಸರು ಬಂದು ಲಕ್ಷ್ಮೀಶ್ ಅಂತ. ಸೊ ಅವ್ರ ಹೆಸ್ರನ್ನ ನೋಡಿ ಅವರು ಫುಲ್ಲು ಜೋಶಲ್ಲಿ ಲಕ್ಷ್ಮೀಶ್ ಅಂತ ಇದೆ ನೋಡಿ ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಹಿಂದೆ ಯಾವ ರೀತಿ ಪೌರ್ಣಿ ಪೌರಾಣಿಕವಾಗಿ ಈ ಯಾವ ಥರ ಒಂದು ನ್ಯಾಯ ತೀರ್ಮಾನ ಅಂದಾಗೆಲ್ಲ ಕೂತ್ಕೊಂಡು ಕೇಳಿಸ್ಕೊತಾ ಇದ್ರು. ಆ ರೀತಿ ಒಂದು ರಾಜರದು ಎಲ್ಲ ಥರದ್ದು ಇದೆ ಫ್ರೆಂಡ್ಸ್, ಸಖತ್ತಾಗಿದೆ. ಬಟ್ ನಾನು ವೀಡಿಯೋದಲ್ಲಿ ನಿಮಗೆ ತೋರಿಸೋದು ಅಷ್ಟು ಕ್ಲಿಯರಾಗಿ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ. ಇಲ್ಲಿ ಎರಡು ರೂಟ್ ಇತ್ತು, ಯಾವ ಕಡೆ ಹೋಗಬೇಕು ಅಂತ ನೋಡ್ತಾ ಇದ್ವಿ. ನನ್ನ ಮಗ ಈ ಕಡೆ ಬಾರಮ್ಮ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಆ್ಯಂಡ್ ಇಲ್ಲೂ ಅಷ್ಟೇ ಎಲ್ಲ ಥರದ ದೇವತೆಗಳು ಕೂಡ ಇಲ್ಲೇ ಇದ್ದಾರೆ. ಆ್ಯಂಡ್ ಇದು ಭರತಾಂಬೆ, ಹಾಗೆ ಸರಸ್ವತಿ, ತುಂಬ ತುಂಬ ಥರದವರು ಇದ್ದಾರೆ ಇಲ್ಲಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ ಶಾರದಾಂಬೆನ, ಆಹಾ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಮಕ್ಳುಗಳು ಅಂತೂ ನೋಡ್ಕೊಂಡು ನೋಡಿಕೊಂಡು ಹೇಳ್ಕೊಂಡು ಹೋಗ್ತಾಯಿದ್ರು. ಹಾಗೆ ಶೈಲಪುತ್ರಿ ಅಮ್ಮನವರು ಕೂಡ ಇದ್ದಾರೆ. ಮತ್ತು ಇವರು ಏನಪ್ಪ ಹೆಸರು ಇವ್ರದ್ದು ಮರ್ತೋಯ್ತು, ಬ್ರಹ್ಮಚಾರಿಣಿ ಅದು ಆ್ಯಕ್ಚುಲಾಗಿ ಹೆಸರು ಮರ್ತೋಗ್ತೀನಿ ಅಂತಲೇ ಈ ಥರ ನೇಮ್ ತೋರಿಸಿ ವಿಡಿಯೋ ತೆಕ್ಕೊಂಡು ಬಾ ಅಂತ ಹೇಳಿ ನನ್ನ ಮಗಂಗೆ ಹೇಳಿದ್ದೆ. ಸೊ ಹೀಗೆ ಕಾಳಿಕಾ ಮಾತಾ ಅಂದರೆ ಚಂದ್ರಘಟ, ಈ ಥರ ಸಿಕ್ಕಾಪಟ್ಟೆ ಎಲ್ಲ ಥರದ್ದು ದೇವರುಗಳು ಕೂಡ ಇಲ್ಲಿ ಇದ್ದಾರೆ. ಸಖತ್ತಾಗಿ ಮಾಡಿದ್ದಾರೆ ನಿಜವಾಗ್ಲೂ. ಫಿಫ್ಟಿ ರುಪೀಸ್ ಕೊಟ್ಟಿದ್ದಕ್ಕೆ ತುಂಬ ವರ್ತಾಯಿತು ಅಂತಲೇ ಹೇಳ್ಬೋದು. ನಮಗೇನು ಅನ್ನಿಸ್ಲಿಲ್ಲ. ಒಂದು ಹಾಫ್ ಆನ್ ಅವರ್ ಮೇಲೆ ನೋಡಿದ್ದೀವಿ. ತುಂಬ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದ್ದಾವೆ ಏನು ಎತ್ತ ಅಂತ. ಹಾಗೆ ಅಮ್ಮನವ್ರನ್ನೂ ಕೂಡ ನೋಡಿ, ಅಂದರೆ ನಾವು ಸಾಮಾನ್ಯವಾಗಿ ಈಗ ಕುಷ್ಮಾಂಡ ದೇವತೆ ಬಂದು ರಿಯಲಾಗಿ ನಾವು ದೇವಾನು ದೇವತೆಗಳು ಯಾವ ಥರ ಇದ್ದಾರೆ ಅಂತ ಗೊತ್ತಿಲ್ಲ, ಹಿಂದಿನಿಂದ ಈ ಥರ ಇರ್ಬೋದು ಅಂತ ಅಂದ್ಕೊಂಡು ನಾವು ನಮ್ಮ ಮನಸ್ಸಲ್ಲಿ ಊಹೆ ಮಾಡ್ಕೊಂಡಿದ್ದೀವಿ. ಸೊ ಈ ಥರ ನೋಡಿದಾಗ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಸಿಂಹದ ಮೇಲೆ ಸ್ಕಂದ ಮಾತಾ ತನ್ನ ಮಗುನ ಕೂರಿಸ್ಕೊಂಡು ಕೂತಿದ್ದಾರೆ, ಕಾತ್ಯಾಯಿನಿ ದೇವರು. ಈ ಥರ ನಾವು ನಿಜವಾಗ್ಲೂ ಇದೆಲ್ಲ ನೋಡ್ಕೊಂಡು ಇಷ್ಟೊಂದು ದೇವ್ರುಗಳಿದ್ದಾರಾ ಅಂತ ನನಗೆ ಫೀಲ್ ಆಗ್ತಾಯಿತ್ತು ನಿಜವಾಗ್ಲೂ. ಪರ್ಸ್ನಲಿ ತುಂಬ ಚೆನ್ನಾಗಿದೆ. ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ, ಹೋಗೋರಿದ್ದರೆ ಖಂಡಿತ ಹೋಗಿ ಒಂದು ಸತಿ ವಿಸಿಟ್ ಮಾಡ್ಕೊಂಡು ಬನ್ನಿ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಫಿಫ್ಟಿ ರುಪೀಸ್ ಖಂಡಿತವಾಗ್ಲೂ ಮೋಸ ಇಲ್ಲ. ಕಾಳರಾತ್ರಿ ನೋಡಿ, ಕಾಳರಾತ್ರಿ ರಾಕ್ಷಸನ ಸಂಹಾರ ಮಾಡ್ತಾ ಇರೋವಂಥದ್ದು ಸಖತ್ತಾಗಿದೆ. ಒನ್ ಟೈಮ್ ಹೋಗಿ ವಿಸಿಟ್ ಮಾಡಿ ಬನ್ನಿ. ನಾನೊಂದು ಎರಡು ಮೂರು ಹಾಗೆ ಫೋಟೋ ಸೆಲ್ಫಿನ ತೆಗೆಸ್ಕೊಂಡು ನನ್ನ ಮಗನ ಹತ್ರ ಫೋಟೋ ತೆಗೆಸ್ಕೊತಾ ಇದ್ದೀನಿ. ಫೋಟೋ ತೆಗೆಸ್ಕೊಂಡು ಇದನ್ನೇ ಅದರ ನೆಕ್ಸ್ಟು ಈ ಕಡೆ ಮುಂದೆ ಬಂದ್ವಿ. ಇದು ಮಹಾಗೌರಿ ಹಸು ಮತ್ತು ತಾಯಿ ಮಹಾಗೌರಿ ಹಸು ಜೊತೆ ನಿಂತಿದ್ದಾರೆ. ಸೊ ಅದನ್ನು ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡು ಅಲ್ಲಿಂದ ಮುಂದೆ ಹೊರಟ್ವಿ. ಸಿದ್ಧಿದಾತ್ರಿ ಅಮ್ಮನವರು, ನಾನು ಹೇಳ್ತಾ ಇಲ್ವಾ ಆವಾಗಲೇ ಹೇಳ್ದಾಗೆ ಇಷ್ಟೊಂದು ದೇವರುಗಳಿದ್ದಾರಾ ಅಂತ ಒಂದು ಫೀಲ್ ಆಗ್ತಾಯಿತ್ತು ನನಗೆ ಪರ್ಸ್ನಲಿ. ಆ್ಯಂಡ್ ಕನ್ನಡಾಂಬೆ ಕೂಡ ಇದ್ದರು, ಅವ್ರಿಗೂ ಕೂಡ ಒಂದು ನಮಸ್ಕಾರ ಹಾಕ್ಕೊಂಡು ಮುಂದೆ ಬಂದ್ವಿ. ನನಗೆ ಇದಕ್ಕಿಂತ ಎಕ್ಸ್ಪೆಷಲಿ ಇಷ್ಟ ಆಗಿದ್ದು ಪ್ಲೇಸ್ ಅಂದರೆ ಇದೇನೆ. ಒಂದು ಕ್ಷಣ ನಾವೇ ಕೈಲಾಸಕ್ಕೆ ಹೋಗಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ಪರ್ಸ್ನಲಿ. ಅದು ಹೆಂಗಿತ್ತಂದರೆ ನಿಜವಾಗ್ಲೂ ಶಿವಪ್ಪ ನಾವು ಕೈಲಾಸದಲ್ಲಿ ಹೋಗಿ ನೋಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ನನಗೆ ಗೊತ್ತು. ಈ ಮೂವೀಸಲ್ಲೆಲ್ಲ ನೋಡಿರ್ತೀವಲ್ವ, ಆ ಥರ ಒಂದು ಊಹೆ ಮಾಡಿಕೊಂಡು ಅಲ್ಲಿ ಹೋಗಿ ನೋಡ್ತಾ ಇದ್ದೀವಿ, ನಾವೇ ಇಲ್ಲಿಗೆ ಬಂದಿದ್ದೀವಿ ಈ ಮೂವಿಗಳಲ್ಲಿ ಹೋಗಿರೋ ಥರ ಅಂತ ಅಂತ ನನಗೆ ಪರ್ಸ್ನಲಿ ನನಗೆ ಆ ಥರ ಫೀಲ್ ಆಗ್ತಾಯಿತ್ತು. ಇದನ್ನು ಮಾಡಿದಾರಲ್ಲ ಅವ್ರಿಗೆ ಕೊಡಬೇಕು ಅವಾರ್ಡ್, ನಿಜವಾಗ್ಲೂ ಸಖತ್ತು ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಶಿವಪ್ಪಂಗೆ ಒಂದು ನಮಸ್ಕಾರ ಹಾಕ್ಕೊಂಡು ಹಾಗೆ ಅಲ್ಲಿ ಪಾರ್ವತಿ ಅಮ್ಮನವ್ರು ಕೂಡ ಕೂರಿಸಿದ್ದಾರೆ. ಸೊ ಪಾರ್ವತಿ ಅಮ್ಮಂಗೂ ಒಂದು ನಮಸ್ಕಾರ ಹಾಕ್ಕೊಂಡು ಹಾಗೆ ಮುಂದೆ ಬಂದ್ವಿ. ಇಲ್ಲಿ ಬಂದು ಷಣ್ಮುಖ ಷಣ್ಮುಖನೂ ಕೂಡ ಇದ್ದರು, ಅವ್ರಿಗೂ ಕೂಡ ನಮಸ್ಕಾರ ಹಾಕ್ಕೊಂಡು ಒಂದು ಲಿಂಗದ ಹತ್ರ ಒಂದು ನಮ್ಮ ಹುಡುಗ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡು ಅಲ್ಲಿಂದ ಮುಂದೆ ಹೊರಟ್ವಿ. ನಾನು ಇಷ್ಟೇ ಎಂಡು ಲಾಸ್ಟು ಇನ್ನು ಮನೆ ಕಡೆ ಎಕ್ಸಿಟ್ ಇದೆ ಹೊರಡಬೇಕು ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಷ್ಟಕ್ಕೆ ಮುಗ್ದಿಲ್ಲ ಫ್ರೆಂಡ್ಸು, ತುಂಬ ಅಂದರೆ ತುಂಬ ಇದೆ. ಅದೇ ಆವಾಗಲೇ ಹೇಳ್ದಾಗ ಇದನ್ನೆಲ್ಲ ಕೆತ್ತನೆ ಮಾಡಿದಾರಲ್ಲ, ಅವ್ರಿಗೆ ಕೊಡಬೇಕು ನಿಜವಾಗ್ಲೂ ಅವಾರ್ಡು.
ನನ್ನ ಮಗನಿಗೆ ವಿಡಿಯೋ ಮಾಡೋಕ್ಕೆ ಕೊಟ್ಟಿದ್ದರಿಂದ ಈ ಥರ ಏನೂ ಕರೆಕ್ಟಾಗಿ ತೋರಿಸೋದಿಲ್ಲ, ಫಾಸ್ಟಾಗಿ ಹೋಗ್ತಾ ಇರ್ತಾನೆ ಅಂತಲೇ ಹೇಳ್ಬೋದು. ಸೊ ಹೋಗ್ತಾ ಹೋಗ್ತಾ ಅವನಿಗೂ ಅನುಭವ ಆಗುತ್ತೆ ಅನ್ನೋ ಕಾರಣಕ್ಕೆ ಇನ್ನು ಯಾವಾಗಲೂ ನಾವೇ ಒಂದೇ ಸಮ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡಿರೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ನಾನು ಅವನಿಗೆ ಫೋನ್ನ ಕೊಟ್ಟು ಅಭ್ಯಾಸ ಮಾಡ್ತಾಯಿರ್ತೀನಿ. ಇದು ಬಂದು ಚಂದ್ರಗ್ರಹಣಕ್ಕೆ ಸಂಬಂಧಪಟ್ಟಂಥದ್ದು. ಆ್ಯಕ್ಚುಲಿ ನಿಜವಾಗ್ಲೂ ಹೆಸರು ಮರ್ತೋಯ್ತು ನನಗಿದು. ಈ ಭಾರತದಿಂದ ಹೇಗೆ ಉಡಾವಣೆ ಮಾಡ್ತಾರೆ ಅದು ಆ ಥರದ್ದೊಂದು ಸಂಬಂಧಪಟ್ಟಿದ್ದು ಅದು ಕೂಡ ಮಾಡಿದ್ದಾರೆ. ಸಖತ್ ಚೆನ್ನಾಗಿತ್ತು. ಅಲ್ಲಲ್ಲೇ ಲೈಟ್ ಬಿಟ್ಟಿದ್ದರು. ನಮ್ಮ ಹುಡುಗರು ಏರೋಪ್ಲೇನ್ ನೋಡು ಏರೋಪ್ಲೇನ್ ನೋಡು ಅಂತ ಅವರು ಒಂಥರ ನೋಡ್ತಾಯಿದ್ರು. ಸರೋಜಿನಿ ನಾಯ್ಡು, ಸಾವಿತ್ರಿಬಾಯಿ, ಹಾಗೆ ಸಖತ್ತು ಇವ್ರ ಬಗ್ಗೆ ಎಲ್ಲ ನನಗೆ ನಿಜವಾಗ್ಲೂ ಏನು ಸಾಧನೆ ಮಾಡಿದ್ದಾರೆ ಏನು ಎತ್ತ ಅನ್ನೋ ಡೀಟೇಲಾಗಿ ಗೊತ್ತಿಲ್ಲ. ಇವು ಇದನ್ನು ನಾನು ನೋಡ್ತಾ ಇರುವಾಗ ನನ್ನ ಮೈಂಡಲ್ಲಿ ಅಲ್ಲಿ ಓಡ್ತಾ ಇತ್ತು, ಏನಪ್ಪ ಅಂದರೆ ಇವ್ರ ಬಗ್ಗೆ ಎಲ್ಲ ತಿಳ್ಕೊಬೇಕಿತ್ತಲ್ವ ನಾವು. ಆತ ಆವಾಗ ಈ ಥರ ನಮಗೆ ಸನ್ನಿವೇಶ ಬರ್ತಾಯಿಲ್ಲ, ಎಸ್ ಇವರು ಈ ಥರ ಮಾಡಿದರು ಅಂತ ಅನ್ನಿಸ್ತಾಯಿತ್ತು. ಹಿಂದೆ ಯಾವ ರೀತಿ ಮರಣದಂಡನೆ ಕೊಡ್ತಾಯಿದ್ರು, ಸಾರಿ ಈಗಲೂ ಕೊಡ್ತಾಯಿದ್ದಾರೆ ಇಲ್ಲ ಅಂತಲ್ಲ, ಮರಣದಂಡನೆ ಯಾವ ರೀತಿ ಕೊಡ್ತಾರೆ ಅನ್ನೋದನ್ನು ಒಂದು ಚೆನ್ನಾಗಿ ಸೃಷ್ಟಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆ ವ್ಲಾಗ್ ಹಾಕಿದ್ದೆ ಅಲ್ವಾ, ಅದರಲ್ಲಿ ಒಂದಷ್ಟು ಜನ ನಾವು ನೋಡಬೇಕು ಎಷ್ಟು ತುಂಬ ಚೆನ್ನಾಗಿದೆ ಅಂತ ಹಾಕಿದ್ದಾರೆ. ಖಂಡಿತವಾಗ್ಲೂ ನೋಡದೇ ಇದ್ದವರು ಒಂದು ಸತಿ ಹೋಗಿ ವಿಸಿಟ್ ಮಾಡಿಬಿಟ್ಟು ಬನ್ನಿ. ನಾವು ಬೇರೆ ಕಡೆ ಎಲ್ಲ ಹೋಗಿ ಸುತ್ತಾಡಲಿಕ್ಕೆ ಅಂತೂ ಸಾಧ್ಯ ಇಲ್ಲ. ಇಸೂರು ದುರಂತ ಇದ್ರ ಬಗ್ಗೆ ಒಂದು ಜಸ್ಟ್ ಒಂದು ಕ್ಲಿಪ್ಪಿಂಗ್ನ ತೊಗೊಂಡು ಬಂದಿದ್ದೀನಿ. ನೀವು ಹೋದೋರಿದ್ರೆ ಖಂಡಿತ ಓದ್ಕೊಬೋದು. ಹಾಗೆ ಇಲ್ಲಿ ಮುಂದೆ ಬರ್ತಾ ಆವಾಗಲೇ ಹೇಳಿದಾಗ ಒಂದಷ್ಟು ಏನು ಹೇಳ್ತಾರೆ ಈ ರಾಜರದು, ಈ ಸೈನಿಕರದ್ದೆಲ್ಲ ಆಲ್ಮೋಸ್ಟ್ ಎಲ್ರದ್ದು ಚಿತ್ರದುರ್ಗದ ಪಾಳೆಗಾರರು ಇವರು, ಅವ್ರದ್ದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡು ಬಂದ್ವಿ. ಇಲ್ಲಂತೂ ಫುಲ್ಲು ಲೈಟಿಂಗ್ಸು. ಒಂದೊಂದೇ ಒಂದೊಂದೇ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ನಾನು ಮುಂದೆ ಬರೋಷ್ಟರೊಳಗೆ ನಮ್ಮ ಮೈದ, ನನ್ನ ತಮ್ಮ, ನನ್ನ ಮಕ್ಕಳು ಎಲ್ಲ ಹೋಗ್ಬಿಟ್ಟಿದ್ರು. ಹಾಗೆ ಪರವಾಗಿಲ್ಲ ಅಂದ್ಕೊಂಡು ನಿಧಾನ ಕ್ಲಿಪ್ಪಿಂಗ್ಸ್ ತೊಗೊಂಡು ನಾನು ಒಬ್ಬಳೇ ಬರ್ತಾಯಿದ್ದೆ. ಆ್ಯಕ್ಚುಲಿ ನಿಜವಾಗ್ಲೂ ನನಗೆ ಸ್ವಲ್ಪ ಭಯ ಆಯಿತು ಅಂತಲೇ ಹೇಳ್ಬೋದು. ಈ ಆಕಾಶದ ಮೇಲೆ ಹಕ್ಕಿ ಯಾವ ರೀತಿ ಹಾರ್ತಾಯಿದೆ ಆ ಥರ, ಈ ಕುಂಬಾರ ರೂಮಲ್ಲಿ ಮಡಕೆ ಯಾವ ರೀತಿ ಮಾಡ್ತಾರೆ ಆ ರೀತಿ ಮಡಕೆ ಮಾಡೋ ಥರ ಎಷ್ಟು ಚೆಂದ ಇತ್ತು ಅಂದರೆ ಈ ಮಣ್ಣು ಕಲಸೋ ರೀತಿ ನೋಡಿರ್ಬೋದು. ಇದು ಬಂದು ಬಟ್ಟೆ ಸೀರೆ ನೇಯ್ತಾರಲ್ವ ನೇಯ್ಗೆಯವರು, ಆ ಥರದ್ದೊಂದು ಸನ್ನಿವೇಶ ಸಖತ್ತಾಗಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ನಾವು ಅಲ್ಲೇ ಇದ್ದೀವಿ ಈ ಥರ ಸೀರೆ ನೇಯೋರ ಹತ್ರ ಆಗಿರ್ಬೋದು. ಇದಕ್ಕೆ ನೋಡಿ ಬಣ್ಣ ಕಟ್ತಾ ಇದ್ದಾರೆ ಸೀರೆಗೆ ಅನ್ನೋ ಥರ ಎಕ್ಸ್ಪೆಷಲಿ ಸಖತ್ತಾಗಿತ್ತು ಫ್ರೆಂಡ್ಸ್. ನನಗಂತೂ ನೋಡಿ ಫುಲ್ಲು ಖುಷಿ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಅಲ್ಲಿಂದ ಬಂದು ಅಲ್ಲಿ ಒಂದು ಮ್ಯೂಸಿಕ್ ಸಿಸ್ಟಮ್ ಮೇನ್ ಇಟ್ಟಿದ್ದಾರೆ. ಈ ಪಕ್ಷಿ ಕೂಗೋ ಥರ, ನಾಯಿ ಬೊಗಳೋ ಥರ ಈ ಥರ. ಇದು ಇಲ್ಲಿ ನೆಕ್ಸ್ಟ್ ಬಂದು ಆಚಾರು ಅಂದರೆ ಕಾರ್ಪೆಂಟ್ರು ತಮ್ಮ ಮರದ ಕೆಲಸ ಏನಿದೆ ಅದನ್ನು ಮಾಡೋ ಥರ.
ಆವಾಗಲೇ ಹೇಳ್ದಾಗೆ ನಾನು ಇಲ್ಲಿ ನಾವೇ ನಿಂತ್ಕೊಂಡು ನೋಡ್ತಾ ಇದ್ವಿ, ಅವ್ರು ಕೆಲಸ ಮಾಡ್ತಾಯಿದ್ದಾರೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಇನ್ನು ಅಲ್ಲಿಂದ ನೆಕ್ಸ್ಟು ನೋಡ್ಬೋದು, ಚಿ ಗುಡಿಸ್ಲು ಥರ ಮನೆಗಳು ಕಟ್ಟಿರೋದು, ಏನು ಹೇಳ್ತಾರೆ ಈ ಥರ ಬುಟ್ಟಿ ಎಲ್ಲ ಎಣಿತಾರಲ್ಲ, ಈ ಮಾರ ಬುಟ್ಟಿ ಈ ಥರದ್ದೆಲ್ಲ ಮಾಡೋ ಥರ, ಹಿಂದೆ ಪುರೋಹಿತರು ಪಾಠ ಹೇಳೋ ಥರ, ಅದನ್ನು ಮಗುಂಗೆ ಕೇಳಿಸೋ ಥರ, ಈ ಥರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇಲ್ಲಿ ಬೆಂಗಳೂರಲ್ಲಿ ಯಾವುದೋ ಒಂದು ಪ್ಲೇಸಸ್ ಇದೆ ಈ ಥರದ್ದು ಅಂತ ಕೇಳಿದೆ ನಾನು, ಕೆಲವೊಂದು ಬ್ಲಾಗ್ಸಲ್ಲಿ ನೋಡಿದ್ದೆ, ಬಟ್ ನೋ ಹೋಗಿ ನೋಡಿಲ್ಲ ನಾವು ಕೂಡ. ಇಲ್ಲಿ ನನಗೆ ನೋಡಿ ಸಖತ್ ಖುಷಿ ಆಯಿತು. ಇನ್ನು ಎಣ್ಣೆ ಗಾಣಿಗರು ಥರ ಅಲ್ಲಲ್ಲೇ ಟಿನ್ ಇಟ್ಟಿದ್ದಾರೆ, ಜಗ್ತಿಗಳು ಅಂತ ಹೇಳ್ತೀವಿ, ಈ ಥರ ಕಟ್ಟಿದ್ದಾರೆ, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದು ಇನ್ನು ಬಂದು ಕಬ್ಬಿಣದ ಕೆಲಸ, ಈ ಕುಲುಮೆ ಕೆಲಸ ಅಂತ ಹೇಳ್ತಾರೆ, ಕಬ್ಬಿಣದ ಕೆಲಸ ಮಾಡ್ತಾ ಇರೋ ಥರ. ಅಲ್ಲಿ ನೋಡಿ ಆ ಮಗು ಬಂದು ನೀರು ತೊಗೊಂಡು ಬಂದು ಹಾಕೋ ಥರ. ಈ ಹಳ್ಳಿಗಳ ಕಡೆ ಸಾಮಾನ್ಯವಾಗಿ ಈ ರೀತಿ ನಮಗೆ ನಾವು ಚಿಕ್ಕವರಲ್ಲಿ ನೋಡಿದ್ದೀನಿ, ಈ ರೀತಿ ಹಗ್ಗ ಕಟ್ಟಿ ಅವಾಗೆಲ್ಲ ಬೀರು, ಈ ಕಬೋರ್ಡು ಈ ಥರದ್ದು ಯಾವುದೂ ಇರಲಿಲ್ಲ. ಪೆಟ್ಟಿಗೆ ಇತ್ತು, ಒಂದು ಸೂಟ್ ಕೇಸು ಆಮೇಲೆ ಬಂದಿದ್ದು ಮೊದಲು. ಆಮೇಲೆ ಈ ಥರ ಏನು ಹೇಳ್ತಾರೆ ಹಗ್ಗನ ಕಟ್ಟಿ ಬಟ್ಟೆನ ಹಾಕೋ ಥರ ಇದ್ದಿದ್ದು. ಆಮೇಲೆ ಇಲ್ಲಿ ನೋಡಿ ಕಾಯಿನ ಮಾರ್ತಾ ಇದ್ದಾರೆ, ಅರಿಶಿನ ಕುಂಕುಮ ಕಾಯಿ ಎಲ್ಲ ಮಾರ್ತಾ ಇದ್ದಾರೆ. ಗದ್ದೆ ಹತ್ರ ಕೂತ್ಕೊಂಡು ಈ ಅರಳಿಕಟ್ಟೆ ಅಂತ ಬರೋದಲ್ಲ, ಅಲ್ಲಿ ಕೂತ್ಕೊಂಡು ದೊಡ್ಡವರು ಮಾತಾಡ್ತಾರೆ, ಮಕ್ಳುಗಳು ಆಡೋ ಥರ, ಹಾಗೆ ಸಖತ್ತಾಗಿತ್ತು. ಇಲ್ಲಿ ಅಲ್ಲಲ್ಲೇ ಒಂದೊಂದು ದೇವಸ್ಥಾನಗಳು ಇರೋ ಇದೆ ಅನ್ನೋ ಥರ ಫೀಲು ಸಖತ್ತಾಗಿತ್ತು ಫ್ರೆಂಡ್ಸ್. ಒಂದು ಸತಿ ಹೋಗಿ ವಿಸಿಟ್ ಮಾಡ್ಕೊಂಡು ಬನ್ನಿ. ನೋಡ್ಬೋದು ಇಲ್ಲಿ ಅವಾಗೆಲ್ಲ ಹಿಂದೆ ಕೂತ್ಕೊಂಡು ಈ ರೀತಿ ಎಡೆಮಟೆ ಅಂತ ಹೇಳೋರು, ಅದ್ರ ಮೇಲೆ ಈ ಥರ ಮೂರು ಚಕ್ರದ ಗಾಡಿ ಮಾಡ್ಕೊಂಡು ಎಳ್ಕೊಂಡು ಹೋಗ್ತಾಯಿದ್ರು, ಅದ್ರ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ದಾವೆ ಮಕ್ಕಳು ಅನ್ನೋ ಥರ. ಹಾಗೆ ಯೋಧರ ಬಗ್ಗೆ ಮಂಗಲ, ಬಿರ್ಸಾ ಮುಂಡಾ ಏನೇನೋ ನನಗೆ ಆ್ಯಕ್ಚುಲಿ ಅದೇ ಹೇಳ್ದಾಗೆ ನನಗೆ ಇವ್ರುಗಳ ಬಗ್ಗೆ ಎಲ್ಲ ನಮಗೆ ಸ್ವಲ್ಪ ಇನ್ ಗೊತ್ತಾಗಬೇಕಿತ್ತು ಅನ್ನೋ ಥರ ಅನ್ನಿಸ್ತಾ ಇತ್ತು. ಹಾಗೆಯೇ ನೋಡಿಕೊಂಡು ಬಂದ್ವಿ. ಆಗ ಕಣಿ ಹೇಳ್ತೀವಿ ಅಂತ ಹೇಳಿ ಬರ್ತಾಯಿದ್ರಲ್ಲ ಆ ಥರದವರು ಇವರು ಕಣಿ ಕೇಳೋ ಥರ. ಈಗ ಒಂದು ಹಬ್ಬ ಹರಿದಿನ ಅಂದಾಗ ಈ ರೀತಿ ವಾದ್ಯಗಳನ್ನ ನುಡಿಸ್ತಾಯಿದ್ರು ಆ ಥರ. ಮತ್ತು ಶಿಲ್ಪಿಗಳ್ನು ಕೂಡ ಅಷ್ಟೇನೆ ಕೆತ್ತುತ್ತಾ ಇರ್ತಾರಲ್ವ, ಆ ರೀತಿ ಕೆತ್ತುತ್ತಾ ಇದ್ದಾರೆ. ಅವ್ರು ಅವ್ರ ಮನೆ ಮುಂದೆ ಕೆಲಸ ಮಾಡ್ತಾಯಿದ್ದಾರೆ. ಈ ಬಾಗಿಲನ್ನ ಅಬ್ಸರ್ವ್ ಮಾಡ್ಬೋದು, ನಾವು ಈಚೆ ನಿಂತಿದ್ದೀವಿ ಅಂದರೆ ಅವು ಬಾಗಿಲು ಓಪನ್ ಇದೆ ಅನ್ನೋ ಥರನೇ ಕಾಣಿಸ್ತಾ ಇತ್ತು. ಅದಂತೂ ನಂಗೆ ಸಖತ್ ಖುಷಿ ಆಯಿತು. ಹಿಂದೆ ಅವಾಗೆಲ್ಲ ಅಡುಗೆ ಮನೆ ಇದೇ ರೀತಿ ಬರ್ತಾ ಇದ್ದಿದ್ದು. ಇವಾಗಲೇ ನಾವು ನಮ್ಮ ಗಂಡ ಮಕ್ಕಳು ಮನೆ ಅಂತ ಇಷ್ಟೇ ಜನ ಸ್ವಾರ್ಥಿಗಳಾಗ್ಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಅವಾಗೆಲ್ಲ ಕೂಡು ಕುಟುಂಬ ಅಂತ ಇರ್ತಾಯಿತ್ತು, ಹತ್ತು ಹದಿನೈದು ಜನ ಇಪ್ಪತ್ತು ಜನ ಹಿಂಗೆಲ್ಲ ಇರ್ತಾಯಿದ್ರು. ಸಖತ್ತು ಖುಷಿ ಅನ್ಸೋದು, ಅವ್ರಿಗೆ ಸಖತ್ತು ಅಂಡರ್ಸ್ಟ್ಯಾಂಡಿಂಗ್ ಅಂತಲೇ ಹೇಳ್ಬೋದು ಅವಾಗ. ಈಗ ನಿಜವಾಗ್ಲೂ ಬರಲ್ಲ. ಇದು ಆಯುರ್ವೇದ ಪಂಡಿತರು ತಮ್ಮ ಮನೆಯಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ, ಅದನ್ನು ಕೂಡ ಒಂದು ಇದು ಮಾಡಿದ್ದಾರೆ. ಆಗ ಪಗಡೆ ಆಟ ಆಡ್ತಾ ಇದ್ರಲ್ಲ ಆ ಥರದ್ದು ಏನೋ ಯೋಚನೆ ಮಾಡ್ತಾ ಇದ್ದಾರೆ ಪಗಡೆ ಆಡಿಕೊಂಡು. <laughs> ಅದಾದ ನೆಕ್ಸ್ಟು ಬಂದು ಈ ಕಡೆ ಬಂದು ಗೌಡ್ರ ಮನೇಲಿ ಏನೋ ನ್ಯಾಯ ಹೇಳೋ ಥರ ನೋಡಿ ನಾಯಿ ಕೂರಿಸ್ಕೊಂಡಿದ್ದಾರೆ ಪಕ್ಕದಲ್ಲಿ. ಬಳೆ ಬಳೆ ತೊಡಿಸ್ತಾ ಇದ್ದಾರೆ ಅನ್ನೋ ಥರ, ಇವರು ಬಳೆ ತೊಟ್ಕೊಂಡು ಕೈ ನೋಡ್ಕೊಳ್ಳೋ ಥರ ಸಖತ್ ಫೀಲಿಂಗ್ಸ್ ಇತ್ತು ಫ್ರೆಂಡ್ಸ್ ನನಗಂತೂ. ನೋಡ್ಬೋದು ಇಲ್ಲಿಗೆ ತಲೆ ಬಾಚೋ ಥರ ಅಮ್ಮ ಮಗಳದು, ಇವರು ಇನ್ನೊಬ್ಬರು ಹಾಲು ಕರಿಯೋ ಥರ ಎಕ್ಸಲೆಂಟ್ ಆಗಿತ್ತು. ಹಿಂದೆ ಈ ಅಟ್ಟ ಅಂತ ಬರ್ತಾಯಿತ್ತು, ನಮ್ಮ ಅತ್ತೆಯವ್ರ ಮನೇಲಿ ತೋರಿಸಿದ್ದೀನಿ ನಿಮಗೆ, ನಮ್ಮ ಮನೇಲೂ ಇದೆ ಇದು ಅಟ್ಟ ಅಂತ. ಅದ್ರ ಮೇಲೆ ನಿಂತ್ಕೊಂಡು ಏನು ಹೇಳ್ತಾರೆ, ಔತ್ಕೊಂಬಂದು ಆಟ ಆಡ್ತಾಯಿದ್ದೀವಿ ನಾವು, ಕಳ್ಳ ಏನೋ ಹೇಳ್ತಾಯಿದ್ರು, ನನಗೆ ಆ್ಯಕ್ಚುಲಿ ಅದು ಮರ್ತೋಯ್ತು. ಹಾವಾಟ ಆಡ್ತಾಯಿದ್ದಾರೆ ಅನ್ನೋ ಥರ ಮಾಡಿದ್ದಾರೆ. ಇನ್ನು ಚಿನ್ನ ಬೆಳ್ಳಿ ಕೆಲಸ ಮಾಡ್ತಾಯಿದ್ದಾರೆ ಅಂತ. ಆಮೇಲೆ ಎಕ್ಸ್ಪೆಷಲಿ ನೋಡಿ ತಾಯಿ ಮಗುಗೆ ಹಾಲು ಕುಡಿಸ್ತಾ ಇರೋ ಥರ, ಚಿನ್ನ ಬೆಳ್ಳಿ ಅಂಗಡಿಯಲ್ಲೆಲ್ಲ ಹೆಂಗಿರುತ್ತೆ ಆ ಥರ, ಈ ಹಿತ್ತಾಳೆ ಸಾಮಗ್ರಿಗಳೆಲ್ಲ ಸಿಗುತ್ತಲ್ಲ ಆ ಥರದ್ದೊಂದು ಎಲ್ಲ ತೋರಿಸ್ತಾಯಿದ್ರು. ನೋಡಿ ಸಖತ್ತು ಖುಷಿಯಾಯಿತು. ನೋಡಿ ಇದು ನಾನು ತೊಗೊಂಡಿದ್ದೀನಿ, ಇದು ನಾನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನನಗೆ. ಇನ್ನು ಶೇವಿಂಗ್ ಕಟಿಂಗ್ ಎಲ್ಲ ಮಾಡ್ತಾಯಿದ್ದಾರೆ. ಅದು ನೆಕ್ಸ್ಟು ಬಂದು ಇಲ್ಲಿ ಚಪ್ಪಲಿ ಹೊಲಿಯೋ ಥರ, ಕುರಿ ಕಾಯೋ ಥರ, ಸಖತ್ತು ಒಂದು ಎರಡು ಥರ ಇಲ್ಲ ಇಲ್ಲಿ. ಇದು ಬಂದು ಭತ್ತ ರಾಗಿ ತೂರ್ತಾ ಇದ್ದಾರೆ, ಅವರು ತುಂಬಿ ಹಾಕ್ತಾ ಇದ್ದಾರೆ ಆ ಥರ. ಇನ್ನು ಈ ವಿಷಯಕ್ಕೆ ಬಂದರೆ ಗೋದಾವರಿ ನದಿ ಯಾವ ರೀತಿ ಹರಿಯುತ್ತೆ ಅದನ್ನು ಕೂಡ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಸಖತ್ ಚೆನ್ನಾಗಿತ್ತು. ಸಮ್ಟೈಮ್ ನೀರು ಎಲ್ಲ ಹೋಗ್ತಾ ಇತ್ತು ಅನಿಸುತ್ತೆ, ಇವಾಗ ಸ್ಟಾಪ್ ಮಾಡಿದ್ದಾರೆ ಅನಿಸುತ್ತೆ. ಹಿರಿಯ ಬೆಟ್ಟದ ರಾಜ್ ರಾಜರು, ತಿಮ್ಮರಾಯ ತಿಮ್ಮರಾಜ ರಾಜರು, ಈ ಥರ ಏನು ರಾಜರುಗಳಿದ್ರು ಅವ್ರನ್ನೂ ಕೂಡ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಸಖತ್ತು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮನೆಲ್ಲ ಎಲ್ರಿ ರಾಜರ ಮುಂದೆ ಬಿಡೋರು, ಇಲ್ಲಿ ಬಂದು ರಾಜರನ್ನ ನೋಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಈ ರೀತಿ ನರ್ಮದಾ ನದಿ ಹರಿಯುವಾಗ ಅಲ್ಲಲ್ಲೇ ದೇವಸ್ಥಾನಗಳು ಯಾವ ರೀತಿ ಇತ್ತು ಅದೇ ರೀತಿ ಸೃಷ್ಟಿ ಮಾಡಿದ್ದಾರೆ, ನೋಡ್ಬೋದು. ಹಾಗೆ ಒಂದಷ್ಟು ದೇವರದು ಎಲ್ಲ ಇಟ್ಟಿದ್ದಾರೆ. ಇನ್ನು ರಿಯಲ್ ವಾಯ್ಸ್ ಹಾಕೋಕ್ಕೆ ಏನಾಗಿತ್ತು ಅಂದರೆ ಅಲ್ಲಲ್ಲೇ ತುಂಬ ಮ್ಯೂಸಿಕ್ ಬರ್ತಾಯಿತ್ತು. ಆಚೆ ದೇವಸ್ಥಾನದ್ದು ಕೂಡ ಒಂದು ಸಾಂಗ್ಸು ಬರ್ತಾಯಿತ್ತು. ಸೊ ಸಾಂಗ್ ಹಾಕೋಂಗಿಲ್ವಲ್ಲ, ಹಂಗಾಗಿ ನಾನು ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಫೈನಲಾಗಿ ಒಂದಷ್ಟು ಲಿಂಗಗಳನ್ನ ಒಂದು ಎಷ್ಟೋ ಥರದ ಲಿಂಗಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ನೀವು ನೋಡ್ಬೋದು, ನೇಮ್ ಸಮೇತ ಹಾಕ್ತಾಯಿದ್ದೀನಿ ನಾನು. ಸಖತ್ ಚೆನ್ನಾಗಿತ್ತು ಈ ಗುಜರಾತದ್ದು ದೇವಸ್ಥಾನ, ಮಧ್ಯಪ್ರದೇಶದ ದೇವಸ್ಥಾನ, ಈ ಥರದ್ದೆಲ್ಲ ಸಖತ್ತು ಲಿಂಗಗಳು ಎಷ್ಟು ಥರ ಇತ್ತು ಆ ಥರದ್ದೆಲ್ಲ ಹಾಕಿದರು. ಅದನ್ನು ಹಾಗೆ ನಾನು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡು ತಗೊಂಡು ಹೋಗ್ತಾಯಿದ್ದೆ. ಒಂದಷ್ಟು ನಾವು ನೆನ್ಪಿಟ್ಕೋಬೋದು, ಇನ್ನೊಂದಷ್ಟನ್ನು ಮರ್ತೋಗ್ಬಿಡ್ತೀವಿ. ಹೌದು, ಹೆಸರು ಸಮೇತ ತೋರಿಸಿದ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ ಅನ್ನೋದು ನನ್ನ ಒಂದು ಕನ್ಸರ್ನ್ ಅಷ್ಟೇನೆ.
ರಾಜರುಗಳಂತೂ ಸಿಕ್ಕಾಪಟ್ಟೆ ಇದ್ದಾರೆ. ಅದರಲ್ಲೂ ಇವರಂತೂ ಚೆನ್ನಾಗಿ ಕಾಣಿಸ್ತಾಯಿದ್ರು ಕ್ಯೂಟಾಗಿ ರಾಜರು. ಸೊ ಹಿಂಗಾಯಿತು ಫ್ರೆಂಡ್ಸ್. ಅಪರೂಪಕ್ಕೆ ಹೋಗ್ಬಾರ್ದು, ಹೋಗೋದೋ ಬೇಡವೋ ಅಂದ್ಕೊಂಡು ಒಂದೆರಡು ಮನಸ್ಸಲ್ಲೇ ಹೋದೆ ಅಂತಲೇ ಹೇಳ್ಬೋದು. ನನಗಂತೂ ಫೈನಲಾಗಿ ಸಖತ್ತು ಖುಷಿಯಾಯಿತು. ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕನ್ ಅಂತ ಅಂದ್ಕೊತೀನಿ. ಇದಂತೂ ಇನ್ನೂ ಎಕ್ಸ್ಪೆಷಲಿ ಸಖತ್ತಾಗಿತ್ತು. ಸಪ್ತ ಋಷಿಗಳು ಅಂತ ಹೇಳಿ ಒಂದಷ್ಟು ಋಷಿಗಳನ್ನ ಕೂಡ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಅದು ಸುತ್ತ ಋಷಿಗಳು ಕೂರಿಸಿದ್ದಾರೆ. ಮಧ್ಯದಲ್ಲಿ ಒಂದು ದೊಡ್ಡದಾಗಿ ಹುತ್ತನ ಕ್ರಿಯೇಟ್ ಮಾಡಿದ್ದಾರೆ. ಹುತ್ತನೂ ಅಷ್ಟೇನೆ, ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ರಿಯಲ್ ಹುತ್ತ ಏನು ಮಾಡಲಿಕ್ಕೆ ಆ ರೀತಿ ಮಾಡಿದ್ದಾರೆ. ನನಗೆ ಕ್ಯೂರಿಯಾಸಿಟಿ ಇದರೊಳಗಡೆ ಯಾವ ರೀತಿ ಕಾಣಿಸ್ಬೋದು ಅಂತ ಬ್ಯಾಟ್ರಿ ಟಾರ್ಚ್ ಆನ್ ಮಾಡ್ಕೊಂಡು ನೋಡಿದ್ದೀನಿ. ಫೈನಲಾಗಿ ಚೆನ್ನಾಗಿತ್ತು. ಅಂದರೆ ನನ್ನ ಮಗ ಇದ್ದ, ನನಗೆ ಒಬ್ಬಳೇ ಅಂದ್ಕೊಂಡು ಭಯ ಆಗ್ತಾಯಿತ್ತು ಅಂತ ಆವಾಗಲೇ ಹೇಳಿದೆ. ಅಲ್ಲಿಂದ ನೆಕ್ಸ್ಟು ಮುಂದೆ ಹೊರಟ್ವಿ. ಇಲ್ಲಿ ಒಂದು ಒಂದಷ್ಟು ಸ್ವಾಮೀಜಿಗಳನ್ನ ಕೂಡ ಕ್ರಿಯೇಟ್ ಮಾಡಿದ್ದಾರೆ. ಬೇಡರ ಕಣ್ಣಪ್ಪ ಅವ್ರನ್ನೂ ಕೂಡ ಕ್ರಿಯೇಟ್ ಮಾಡಿದರು. ಸಖತ್ತಾಗಿತ್ತು. ಒಂಥರ ಬೇಡ ಬೇಡ ಅಂದ್ಕೊಂಡು ಹೋಗಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಈ ವ್ಲಾಗ್ನ ಫುಲ್ ನೋಡಿದ್ರೇ ನಿಮಗೆ ಅಲ್ಲಿ ಅರ್ಥ ಆಗೋದು. ಫೈನಲಾಗಿ ನಮ್ಮ ಆಂಜನಪ್ಪಂಗೆ ಒಂದು ನಮಸ್ಕಾರ ಹಾಕ್ಕೊಂಡು ಎಕ್ಸಿಟ್ ಆದ್ವಿ. ಹೊರಗಡೆ ಬಂದ ತಕ್ಷಣ ಈ ರೀತಿ ಕಳಸ ನೀರು ಹರಿತಾ ಇರೋ ಥರ ತಾಯಿ ಚಾಮುಂಡೇಶ್ವರಿನವರು ಕಾಣಿಸ್ತಾರೆ. ಅಲ್ಲಿಂದ ಹೊರಗಡೆ ಬಂದು ಆಲ್ರೆಡಿ ಎಲ್ಲ ಹೊಟ್ಟೆ ಹಸಿವು ಅಂತ ಇದ್ದರು. ಸರಿ, ಇಲ್ಲಿ ಅನ್ನದಾನ ಪ್ರಸಾದ ಕೂಡ ಇರುತ್ತೆ. ಗೊತ್ತಿಲ್ಲ ಅಂದರೆ ವಿಚಾರಿಸ್ಕೊಂಡು ಹೋಗಿ ನೋಡ್ಕೊಂಡು ಮಾಡಿಕೊಂಡು ಊಟ ಮಾಡ್ಕೊಂಡು ಬನ್ನಿ. ಅನ್ನರ ಅನ್ನ ಸಾಂಬಾರು ಪಾಯಸ ಏನೇನೋ ಕೊಟ್ಟರು. ಎಲ್ಲ ಆಲ್ರೆಡಿ ವೆಯ್ಟ್ ಮಾಡ್ತಾಯಿದ್ರು. ಪಾಪ ನನ್ನ ತಮ್ಮ ಬಾರಕ್ಕ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದ. ಅವನ ಜೊತೆ ಹಾಗೆ ಹೊರಟ್ವಿ. ಎಲ್ಲ ಅನ್ನದಾನ ಅನ್ನ ಸಾಂಬಾರು ಹಾಕಿಸ್ಕೊಂಡು ತಿಂದ್ವಿ. ಸ್ವಲ್ಪ ಪಾಯಸ ಕೂಡ ಕೊಟ್ಟರು, ತಿಂದ್ಬಿಟ್ಟು ಇಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ತಿನ್ನಬೇಕಾಗುತ್ತೆ. ತಿಂದ್ಬಿಟ್ಟು ನೀಟಾಗೆಲ್ಲ ವಾಶ್ ಮಾಡಿ ಈ ರೀತಿ ಒಂದು ಪಾತ್ರೆ ಇಡಲಿಕ್ಕೆ ಪುಟ್ಟಿ ಥರ ಮಾಡಿದ್ದಾರೆ, ಅದರೊಳಗಡೆ ಹಾಕ್ಬಿಟ್ಟು ಬಂದೆ. ಅನ್ನ ಚೆಲ್ಲಲು ನಿಮಿಷ ಸಾಕು, ಕಾಳು ಬೆಳೆಯಲು ವರುಷ ಬೇಕು ಅಂತ ಇತ್ತು. ಚೆಲ್ಲದಿರಿ ಅನ್ನ ಹಸಿದವರಿಗೆ ಅದೇ ಚಿನ್ನ ಅಂತ ಹಾಕಿದರು. ಸಖತ್ ಇಷ್ಟ ಆಯಿತು ಈ ನೇಮಂತೂ. ನಮಗೆ ಈ ಓಡಾಡೋದು, ಜರ್ನಿ ಮಾಡೋದು, ಮನೆ ಕೆಲಸ ಮಾಡೋದು ಇವೆಲ್ಲ ಏನು ಅನಿಸಲ್ಲ. ಈ ನಮ್ಮ ಮಕ್ಕಳು ಸೌಂಡಿಗೆ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟಿತ್ತು. ನಾಲ್ಕು ಪಿಳ್ಳೆಗಳು ಕಿರ್ಚೋದು, ಈ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಬರೋದು ಎಲ್ಲ ಮಾಡ್ತಾಯಿದ್ರಲ್ವ, ಸ್ವಲ್ಪ ಆ ಒಂದು ಸೌಂಡಿಗೆ ಇರಿಟೇಟ್ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಅಲ್ಲಿಂದ ಹೊರಟ್ವಿ ಮನೆ ಕಡೆ ಹೋಗೋಣ ಅಂತ ಬಂದ್ವಿ. ರಾಮನಗರದ ಕಡೆಯಿಂದ ಬಂದ್ವಿ. ಸಖತ್ತು ಮಳೆ ಅಂದರೆ ಮಳೆ, ನೋಡ್ತಾ ಇರ್ಬೋದು ಹೆಂಗೆ ಬಂತು ಮಳೆ ಅಂದರೆ. ಇವತ್ತೇ ಫಸ್ಟು ಮಳೆ ಅಂತಲೇ ಹೇಳ್ಬೋದು ನಮಗೆ. ಪರ್ಸ್ನಲಿ ನಾನು ನೋಡಿರಲಿಲ್ಲ ಬಿಡಿ ಈ ವರ್ಷದ ಮಳೆನೇ ಇದೆ ಫಸ್ಟು. ಸೊ ಮಳೆನ ನೋಡಿಕೊಂಡು ಹಾಗೆ ಮನೆ ಕಡೆ ಬಂದ್ವಿ. ಸೊ ಹಿಂಗಾಯಿತು ಫ್ರೆಂಡ್ಸ್. ಕೆಲವೊಂದು ಟೈಮು ಹೋಗೋದೇ ಬೇಡವೋ ಅಂದ್ಕೊಂಡು ಯೋಚನೆಯಲ್ಲಿ ಇರ್ತೀವಿ, ಹೋದಾಗ ಏನೋ ಒಂದು ಒಳ್ಳೇದಾಗಿರುತ್ತೆ. ಸೊ ಫೈನಲಿ ನನಗೆ ಅಮ್ಮನವರ ದರ್ಶನ ಕೂಡ ಆಯಿತು. ಇನ್ನು ನಾವು ದೇವಸ್ಥಾನದಲ್ಲಿ ಲೈಟಾಗಿ ಅನ್ನ ಸಾಂಬಾರು ತಿಂದಿದ್ದರಿಂದ ಓಕೆ ಏನಾದರೂ ಹೋಗಿ ಮಾಡ್ಕೊಳ್ಳೋಣ ಅನ್ನೋ ಒಂದು ಐಡಿಯಾದಲ್ಲಿ ಹೊರಟ್ವಿ. ಮತ್ತು ನಮ್ಮ ತಂಗಿ, ನಮ್ಮ ತಮ್ಮ, ನಮ್ಮ ಮೈದುನ, ನಮ್ಮ ಮಕ್ಳುಗಳೆಲ್ಲ ಅಲ್ಲೇ ಉಳ್ಕೊಂಡ್ರು. ಮತ್ತು ಮುಂದಿನ ವ್ಲಾಗ್ ಏನಾಯಿತು ಏನು ಎತ್ತ ಅಂತ ನಾಳೆ ಹೇಳ್ತೀನಿ. ಮಳೆಯಂತೂ ಸಖತ್ತು ಜೋರಾಗಿ ಬರ್ತಾಯಿತ್ತು. ಹಾಗೆ ನಮ್ಮ ಫ್ಯಾಮಿಲಿಲೂ ನಾವೆಲ್ಲ ಸೇರಿಕೊಂಡ್ರಂತೂ ಮಾತಿಗೆ ಬರೋನೇ ಇಲ್ಲ ಬಿಡಿ, ಫುಲ್ ಎಂಜಾಯ್ಮೆಂಟ್ ಇರುತ್ತೆ. ಸೊ ಹಿಂಗಾಯಿತು. ಫೈನಲಾಗಿ ಮಕ್ಕಳು ಕರ್ಕೊಂಡು ಹೋಗ್ತಾಯಿದ್ದೀವಿ, ನಿಧಾನಕ್ಕೆ ಹೋಗಪ್ಪ ಅಂತ ಹೇಳ್ಕೊಂಡು ಹೋಗ್ತಾಯಿದ್ವಿ. ಸೊ ಹಿಂಗಾಯಿತು. ನಿಮಗೂ ಇವತ್ತಿನ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಯಿತಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಪ್ಲೇಸಸ್ ನೋಡಿಲ್ಲ ಅಂದರೆ ಹೋಗಿ ಖಂಡಿತವಾಗ್ಲೂ ಒಂದು ಸತಿ ಹೋಗಿ ವಿಸಿಟ್ ಮಾಡಿ ಬನ್ನಿ. ನಮಗೆ ಸಾಕಾಯಿತು ಅಂತ ಒಂದು ಕಡೆ ಕೂತ್ಕೊಂಡ್ರೆ ನಮ್ಮ ಮನೆ ಮಕ್ಳಿಗೆ ಇನ್ನೂ ಸಾಕಾಗಿರಲಿಲ್ಲ. ಫುಲ್ಲು ಡ್ಯಾನ್ಸ್ ಮೂಡಲ್ಲೇ ಇದ್ದರು ನಮ್ಮ ಮನೆ ಮಕ್ಕಳು, ನೋಡ್ಬೋದು. ಸಾಂಗ್ ಹಾಕ್ಕೊಂಡು ಹಾಗೆ ನಾವು ಟಾರ್ಚರ್ ಮಾಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ, ಅಷ್ಟು ಜೋಶು ನಮ್ಮ ಯಶ್ಗೆ ಮಾತ್ರ. ಇನ್ನು ಹಿಂದೆ ಬಂದು ನಮ್ಮ ಮೈದುನ ನಮ್ಮ ಮಕ್ಳುಗಳು ಸಾಂಗ್ ಹಾಕ್ತಾಯಿದ್ರು. ನಾನು ಡ್ಯಾನ್ಸ್ ನನ್ನನ್ನು ಡ್ಯಾನ್ಸ್ ಮಾಡ್ತಾಯಿದ್ರು ಅಂದ್ಕೊಂಡು ನಾನು ತೋರಿಸ್ಬೇಡಿ ಅಂತ ಹೇಳ್ತಾಯಿದ್ರು. ಸೊ ಹಿಂಗಾಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಸಿಂಪಲ್ ನಮ್ಮ ಫ್ಯಾಮಿಲಿ ಸಿಂಪಲ್ ವ್ಲಾಗ್ ಇದಾಗಿತ್ತು ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ, ಕಮೆಂಟ್ ಮಾಡೋದು ಮರಿಬೇಡಿ. Thank you.